ಕರ್ನಾಟಕ ಸೇನೆಗೆ ಡಾಕ್ಟರ್ ಸರೋಜಿನಿ ಮಹರ್ಷಿ ವರದಿ
ಜಾರಿಯಾಗಲೇಬೇಕು, ಆಗಲೇಬೇಕು.
ಡಾಕ್ಟರ್ ಸರೋಜಿನಿ ಮಹರ್ಷಿ ವರದಿ
ಜಾರಿಯಾಗಲೇಬೇಕು, ಆಗಲೇಬೇಕು.
ಕನ್ನಡಿಗರ ಉದ್ಯೋಗ
ಕನ್ನಡಿಗರಿಗೆ ಸಿಗಲಿ,
ಕರ್ನಾಟಕದ ಉದ್ಯೋಗ
ಕನ್ನಡಿಗರಿಗೆ ಸಿಗಲಿ.
ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಅಣ್ಣ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ.
ಅಣ್ಣ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ.
ಹೋರಾಟದ ಹುಲಿ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ.
ಹೋರಾಟದ ಹುಲಿ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ.
ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ.
ಜೈ.
ಇಡೀ ರಾಜ್ಯಾಂತ ಹೋರಾಟ ಎಲ್ಲ ಜಿಲ್ಲಾಧ್ಯಕ್ಷರು ಮಾಡ್ತಾ ಇದ್ದಾರೆ. DC ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಕೊಡಂತ ಕೆಲಸಗಳು ಆಗ್ತಾ ಇದೆ. ಹೋರಾಟ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಒಂದ್ ದಿವಸನ ಪ್ರತಿಭಟನೆ ಹೋರಾಟ ಬೆಳಗ್ಗೆಯಿಂದ ಮಾಡಿ ಒಂದು ಹೋರಾಟಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಾದಂತ ಸಾರಾ ಗೋವಿಂದರು ಪಾಲ್ಗೊಂಡಿದ್ರು. ರೈತ ಪರ ಹೋರಾಟಗಾರ ಅಂತ ವೀರ ಸಂಘ ಬಂದಿದ್ರು. ದಲಿತ ಪರ ಸಂಘಟನೆಗಳು ಅಧ್ಯಕ್ಷರಾದಂಥ ಪಿ ಮೂರ್ತಿ ಅವರು ಬಂದಿದ್ರು. ಮತ್ತೊಬ್ಬರು ಬಾಲರಾಜ್ ಅಂತ ಬಂದಿದ್ರು ಹೋರಾಟಗಾರರು. ಸಾಕಷ್ಟು ಜನ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಮುಂದಿನ ಹೋರಾಟ ಯಾವ ತರ ಮಾಡ್ಬೇಕಂತೆಲ್ಲ ಹೇಳಿ ನಮ್ಮ ಕಾರ್ಯಕರ್ತರಿಗೆ. ಈಗ ಮುಖ್ಯಮಂತ್ರಿಗೆ ಮನವಿ ಕೊಡಕ್ ಹೋಗಿದ್ವಿ. ಮುಖ್ಯಮಂತ್ರಿ ಆಪ್ತ ಕಾರ್ಯದರ್ಶಿ ಸಿಕ್ಕಿದ್ದಾರೆ. ಅವ್ರಿಗೆ ಮನವಿ ಕೊಟ್ಬಿಟ್ಟು ಬಂದಿದ್ದೀವಿ. ಅವರು ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಹೋರಾಟ ಜಾರಿಗೆ ಬರಬೇಕು, ಇಲ್ಲದಿದ್ದರೆ ಮುಂದಿನ ಹೋರಾಟಗಳು ಬೇರೆ ಬೇರೆ ಥರ ರೂಪಿಸ್ತು ಅಂತೇಳಿ ಹೇಳ್ತೀವಿ. ಈಗ ಮನವಿ ಕೊಟ್ಟು ಬಂದೀವಿ ಮುಖ್ಯಮಂತ್ರಿ ಆಪ್ತ ಕಾರ್ಯದರ್ಶಿಗೆ. ಈಗ ಲೆಟರ್ ಕೊಟ್ಬಿಟ್ಟು ಬಂದೀವಿ. ನೋಡ್ತಿರೋದು 86ರಿಂದ 2024 ಆಯ್ತು. 44 ವರ್ಷ, 40 ವರ್ಷ ಹೋರಾಟ ಇನ್ನೇ ಜಾರಿಗೆ ಬಂದಿಲ್ಲ. ನೋಡೋಣ, ಸರ್ಕಾರ ಮೇಲೆ ನಂಬಿಕೆ ಇದೆ. ಈ ಕನ್ನಡ ಪ್ರೀತಿ ಸಿದ್ದರಾಮಯ್ಯ ಅವರಿಗಿದೆ, ಮುಖ್ಯಮಂತ್ರಿಗೆ. ಈ ನಾಡಿನ ಮುಖ್ಯಮಂತ್ರಿ ಕನ್ನಡದ ಮಕ್ಕಳ ಭವಿಷ್ಯಕ್ಕೋಸ್ಕರ ಜಾರಿ ತರಬೇಕು. ಡಾಕ್ಟರ್ ಸರೋಜಿನಿ ಮಹಿಷಿ ತರಲಿಲ್ಲ ಅಂದ್ರೆ ಅವರು ಒಂದು ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಆಗುತ್ತೆ. ಯಾಕಂದ್ರೆ ಹೋರಾಟಗಾರರೆಲ್ಲ ದನಿ ಎತ್ತಾ ಇದಾರೆ. ಆ ಹೋರಾಟಕ್ಕೆ ಗೌರವ ಕೊಟ್ಟು ಅವರು ಜಾರಿ ಮಾಡಬೇಕಾಗಿದೆ. ಭೇಟಿ ಆಗ್ತೀವಿ, ನಾಡಿನ ಮುಖ್ಯಮಂತ್ರಿ ಭೇಟಿ ಆಗ್ತೀವಿ, ಉಪಮುಖ್ಯಮಂತ್ರಿ DK Shivakumar ಭೇಟಿ ಆಗ್ತೀವಿ, ಅದಾದ ನಂತರ ರಾಜ್ಯಪಾಲರಿಗೆ ಭೇಟಿ ಆಗ್ತೀವಿ. ಈಗ ಹೋರಾಟ ಇವತ್ತು ಚಾಲನೆ ಕೊಟ್ಟಿದ್ದೀವಿ ನಾವು ಬೆಂಗಳೂರಲ್ಲಿ. ಮತ್ತೆ ಯಾವ ತರ ಹೋರಾಟ ಮಾಡ್ಬೇಕಂತ ನಾವೆಲ್ಲ ಚರ್ಚೆ ಮಾಡಿ ಮುಂದೆ ರೂಪಿಸ್ತೀವಿ. ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಮನವಿ ಕೊಟ್ಟಿದ್ದಾರೆ DC ಮುಖಾಂತರ ಮುಖ್ಯಮಂತ್ರಿ ಕೊಡಕ್ಕೆ ಲೆಟ್ರು. ಈಗ ತಾಲೂಕು ಅಧ್ಯಕ್ಷಗಳೆಲ್ಲ ಎಲ್ಲಾ ತಾಲೂಕಲ್ಲಿ ನಾಳೆಯಿಂದ ಹೋರಾಟ ಆಗುತ್ತೆ. ಅದಾದ ನಂತರ ಎಲ್ಲ ಸಂಸದರುಗಳಿಗೆ ಭೇಟಿ ಆಗ್ತಾರೆ, ಮನವಿ ಕೊಡುವಂತ ಕೆಲಸ ಆಗುತ್ತೆ. ಸಚಿವರುಗಳಿಗೆ ಲೆಟರ್ ಕೊಡುವಂತ ಕೆಲಸ ನಾವು ಜಾರಿಗೆ ಬರಲಿ ಅಂತೇಳಿ ಹೋರಾಟಕ್ಕೆ ಮನವಿ ಕೊಟ್ಟು ಬರ್ತಾರೆ. ಮತ್ತೆ ಏರಿಯಾ ಶಾಸಕರುಗಳಿಗೆ, MLCಗಳಿಗೆ ಎಲ್ಲರಿಗೆ ಆ ಜಿಲ್ಲೆದಲ್ಲಿ ಮನವಿ ಕೊಡಕ್ಕೆ ಹೇಳಿದೀವಿ ನಾವು. ಅದನ್ನ ಆದ ನಂತರ ಮುಂದಿನ ತಿಂಗಳಲ್ಲಿ ಉಗ್ರ ಹೋರಾಟ ಬೀದಿಗಳಂತ ಕೆಲಸ ಎಲ್ಲ ಹೋರಾಟಗಾರರು, ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಲ್ಲ.
ಸೇರಿ ಮಾಡ್ತೀವಿ.
ಕೆಲವು ಹೋರಾಟಗಾರರು ಇರ್ತಾರೆ, ಇಲ್ಲ ಅಂತೆಲ್ಲ. ಕೆಲವು ಹಳೆ ಹೋರಾಟಗಾರರೆಲ್ಲ ಇವತ್ತು ನಾವು ಮುಂದಿನದಲ್ಲಿ ಒಂದು ಸಭೆ ಕರೆದ್ಬಿಟ್ಟು ಎಲ್ಲ ಹೋರಾಟಗಾರರು ಒಂದು ಚಿಂತನೆ ಮಾಡಿ ಒಂದು ಸಭೆ ಕರೆದು ಒಗ್ಗಟ್ಟಾಗಿ ಹೋರಾಟ, ಲಕ್ಷಾಂತರ ಜನ ಕನ್ನಡಿಗರು ಈ ಹೋರಾಟಕ್ಕೆ ಪಾಲ್ಗೊಳ್ಬೇಕಂತೇಳಿ ಇವತ್ತು ಸಾರಾ ಗೋವಿಂದ ಹೇಳಿದ್ದಾರೆ. ಕಾಲೇಜ್ ಎಲ್ಲ ಸೇರಿ ಹೋರಾಟಗಾರರೆಲ್ಲ ಒಂದು ಸಭೆ ಕರೆದ್ಬಿಟ್ಟು ಮನವಿ ಕೊಡಂತ ಮುಖ್ಯಮಂತ್ರಿ ಕೆಲಸ ಮಾಡೋ ಅಂತ ಹೇಳಿದ್ದಾರೆ ಸಾರಾ ಗೋವಿಂದವರು. ನೋಡೋಣ ಯಾವ ತರ ಏನು ಅವಕಾಶ ಸಿಗುತ್ತೆ, ಎಲ್ಲ ತರ ರಾಜ್ಯಾಧ್ಯಕ್ಷರು ಕರೆದು ಒಂದು ಚಿಂತನೆ ಮಾಡ್ತೀವಿ. ಎಲ್ಲ ಜಿಲ್ಲೆ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಹೋರಾಟಗಾರರೆಲ್ಲ ಕರೆದು ಮಾತುಕತೆ ಮಾಡೋಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ. ಈಗ 12 ಜಿಲ್ಲೆಯಲ್ಲಿ ಸಂಘಟನೆ ಆಗಿದೆ. ಬೆಂಗಳೂರಲ್ಲಿ ಒಂದು 12 ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಆಗಿದೆ. ಎಲ್ಲ ಗಾರ್ಮೆಂಟ್ಸ್ ಘಟಕ, ಮಹಿಳಾ ಘಟಕ, ಕಾನೂನು ಘಟಕ, ಆಟೋ ಘಟಕ, ಕಟ್ಟಡ ಕಾರ್ಮಿಕರು ಸಾಕಷ್ಟು ಜನ ಇವತ್ತು ನಮ್ಮ ಸಂಘಟನೆಯಲ್ಲಿದ್ದಾರೆ. ಮುಂದಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಕಷ್ಟು ಜನ ಕನ್ನಡಿಗರು ಬೇರೆ ಬೇರೆ ಸಂಘಟನೆ ನಮ್ಮ ಸಂಘಟನೆಗೆ ನಮ್ಮ ಹೋರಾಟ ಮೆಚ್ಕೊಂಡು ಸಾಕಷ್ಟು ಜನ ಬರೋರಿದ್ದಾರೆ, ಬರ್ತಾರೆ. ಇನ್ನು ಸಾಕಷ್ಟು ಮುಂದಿನದಲ್ಲಿ ಲಕ್ಷಾಂತರ ಯುವಕರನ್ನ ಒಂದು ಕನ್ನಡದ ಹೋರಾಟಕ್ಕೆ ಯಾವ ತರ ನುಗ್ಗಬೇಕಂತೇಳಿ ಇದು ತರಬೇತಿ ಕೊಡೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ. ಮುಖ್ಯಮಂತ್ರಿ, ನಾಡಿನ ಮುಖ್ಯಮಂತ್ರಿ ಎಲ್ಲಾ ಪಕ್ಷದವ್ರನ್ನ ಕರೆದು ಒಂದು ಸಂಪುಟ ಸಭೆ ಮಾಡಿ ಕೇಂದ್ರಕ್ಕೆ ಡೆಲ್ಲಿಗೆ ಮನವಿ ಮಾಡೋಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ನೋಡಿದೀವಿ ಇವತ್ತ ಎಲ್ಲ ಒಗ್ಗೂಡ್ಬೇಕು. ಯಾಕಂದ್ರೆ ತಮಿಳ್ನಾಡಲ್ಲಿ ನೋಡಿ ಇವತ್ತ ಕಾವೇರಿ ಹೋರಾಟದಲ್ಲಿ ಜಯಲಲಿತಾ ಸಾರಿ ಕರುಣಾನಿಧಿ ಹೇಳ್ತಾನೆ, ಕರುಣಾನಿಧಿ ಪಂಚ ಜಯಲಲಿತಾ ಹೇಳ್ತಾರೆ. ಕಾವೇರಿ ನೀರು ಸಮಸ್ಯೆ ಬಂದ ಅವರೆಲ್ಲ ಸಿಹಿ ಹಂಚ್ಕೊಂತಾರೆ. ಅದೇ ರೀತಿ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಕೂಡಲೇ ಇವರೆಲ್ಲರೂ ಒಗ್ಗಟ್ಟಾಗಿ 28 ಜನ ಸಂಸದರು, ಸಚಿವ, 224 ಶಾಸಕರುಗಳೆಲ್ಲ ಕರೆದು ಒಂದು ಸಭೆ ಮಾಡಿ ಈ ಏನು ಕನ್ನಡದ ಮಕ್ಕಳು ಭವಿಷ್ಯ ಮುಖ್ಯ ಇದು. ಯಾಕಂದ್ರೆ ಇವತ್ತು ಆಂಧ್ರದಲ್ಲಿ 80% ಉದ್ಯೋಗಗಳು ಆಂಧ್ರದ ಕನ್ನಡ ಮಕ್ಕಳಿಗೆ, ಆಂಧ್ರ ಮಕ್ಕಳಿಗೆ ಕೊಟ್ಟಿದೆ. ತಮಿಳುನಾಡಲ್ಲಿ 90% ತಮಿಳುನಾಡು ಮಕ್ಕಳಿಗೆ ಕೊಟ್ಟಿದ್ದ ಉದ್ಯೋಗಗಳು. ನಮ್ಮ ಕನ್ನಡದಲ್ಲಿ ಯಾಕೆ ಈ ತರ ಅನ್ಯಾಯ ತಾರತಮ್ಯ ಆಗುತ್ತೆ ಅಂತ ತಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿದೆ. ಎಲ್ಲ ರಾಜಕಾರಣಿಯವರು ಈ ಒಂದು ಸಭೆ ಕರೆದ್ಬಿಟ್ಟು ಕೂಡಲೇ ಜಾರಿ ಆಗ್ಬೇಕು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ಬೇಕು. ಯಾಕಂದ್ರೆ ಚಾಲನೆಗಳು ಏನಾಗಿದೆ ಅಂದ್ರೆ ಇವತ್ತ ಅವ್ರು TRPಗೋಸ್ಕರ ಯಾರೋ ಒಬ್ಬ ನಟ ಒಂದು ಕೊಲೆ ಮಾಡಿ ಅಂತ ವಿಷಯಗಳೆಲ್ಲ ಇದು ದಿನ ನಿತ್ಯ ತಿಂಗಳ ಗಂಟ್ಲೆ ಅದು ಓಡಿಸ್ತಾರಂದ್ರೆ ಇಂಥ ಹೋರಾಟಗಾರನ ಮಕ್ಕಳ ಭವಿಷ್ಯ ಕರ್ನಾಟಕದ ನೆಲ ಜಲ ಭಾಷೆಗೋಸ್ಕರ ಹೋರಾಟ ಮಾಡೋಂಥವ್ರನ್ನ ಇವತ್ತ ಮಾಧ್ಯಮದವ್ರು ಬಂದಿಲ್ಲ ಅಂದ್ರೆ ನೋವು ಆಗತ್ತೆ. ಇವತ್ತ ಇಂಥ ಹೋರಾಟಗಳು ಯಾವಾಗ ಸಿಗ್ಬೇಕು? ಲೈವ್ ಚಾನೆಲ್ಗಳು ಬರ್ಬೇಕಾಗಿತ್ತು ಇಂಥ ಹೋರಾಟಕ್ಕೆ, ನೋವಾಗುತ್ತೆ. ಯಾಕಂದ್ರೆ ಹೋರಾಟಗಾರರು ಇವತ್ತು ಇಂದಿರಾ ಗಾಂಧಿ ಮನೆ, ಇದು ಸೋನಿಯಾ ಗಾಂಧಿ ಮನೆಯಲ್ಲಿ ಒಂದು ನಾಯಿ ಹೆಣ್ಣು ಮರಿ ಹಾಕಿದ್ರೆ ಅದು 100 ಸಲ ತೋರಿಸ್ತಾರೆ ಚಾನಲ್ದವರು. ಇಂಥ ಹೋರಾಟಗಳು ಮಾಡಿದ ಕನ್ನಡ ಮಕ್ಕಳು ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನದಲ್ಲಿ ಅವರೆಲ್ಲ ಕನ್ನಡ ಹೋರಾಟಗಾರರಿಗೆ ಸ್ಪಂದಿಸ್ಬೇಕು. ಚಾನಲ್ ಎಲ್ಲ ತೋರಿಸಿರ್ತಾನೆ ಗೊತ್ತಾಗೋದೆಲ್ಲ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ. ಇವತ್ತು ಸ್ಥಳೀಯ ಯೂಟ್ಯೂಬ್ ಚಾನಲ್ಗಳೆಲ್ಲ ಸಾಕಷ್ಟು ಸಪೋರ್ಟ್ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು.